ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ನನ್ನ ಕಾಫಿಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಮಳೆ ಸೀಸನ್ ಆಗಿರೋದ್ರಿಂದ ಜಡಿ ಮಳೆ, ಬೆಳಗ್ಗೆ ಬೆಳಗ್ಗೆನೇ ಜಡಿ ಮಳೆ ಇರುತ್ತೆ ಫ್ರೆಂಡ್ಸ್. ಕಾಫಿ ಎಷ್ಟು ಕುಡಿತಾ ಇದ್ದರೆ ಇನ್ನೂ ಕುಡಿಯೋಣ ಅನ್ಸೋ ಫೀಲ್ ಆಗುತ್ತೆ. ಕಾಫಿ ಬಿಸಿ ಬಿಸಿ ಏನಾದರೂ ಬಜ್ಜಿ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಇಷ್ಟ ಆಗುತ್ತೆ. ವೆದರ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ಫುಲ್ಲು ಸಣ್ಣ ಜಡಿ ಮಳೆ ಇದೆ.
ಹಾಗೆ ಮಕ್ಕಳಿಬ್ಬರು ಆಟ ಆಡ್ತಾ ಇದ್ದಾರೆ. ಸೊ ಅದಕ್ಕೆ ರಾಗಿ ಸರಿನೂ ಮಾಡ್ಕೋತಾ ಇದ್ದೀನಿ ಕಾಫಿ ಜೊತೆನೆ. ಕಾ ರಾಗಿ ಸರಿ ತಿನ್ನಿಸ್ಕೊಂಡು ಕಾಫಿ ಕುಟ್ಕೊಳ್ಳೋಣ ಅಂತ ಹೇಳಿ. ಇದು ಮಳೆ ಸೀಸನ್ ಅಲ್ವಾ ಫ್ರೆಂಡ್ಸ್, ನನಗೆ ಕೋಲ್ಡ್ ಆಗೋದಿಲ್ಲ. ನನಗೆ ಶೀತ, ಹೆವಿ ಶೀತ ಆಗಿಬಿಡುತ್ತೆ ಈ ಟೈಮ್ನಲ್ಲಿ. ನೀರಲ್ಲೆಲ್ಲ ಕೈ ಆಡಿದ್ರು ಅಷ್ಟೇ, ಪಾತ್ರೆ ತೊಳೆಯೋದು, ಕೆಲಸ ಮಾಡೋದು ಅವೆಲ್ಲ ಮಾಡ್ತಿದ್ರೆ ನನಗೆ ಕೋಲ್ಡ್ ಹೆವಿ ಆಗಿಬಿಡುತ್ತೆ. ಅದಕ್ಕೆ ವಾಯ್ಸ್ ಚೇಂಜ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನು ಮಾಡೋದಕ್ಕಾಗೋದಿಲ್ಲ. ಈ ಸೀಸನ್ ಅಂದರೆ ನನಗೆ ಹೆಲ್ತ್ ಪ್ರಾಬ್ಲಮ್ ತುಂಬಾ ಇರುತ್ತೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗೋದಿಲ್ಲ.
ಇವತ್ತು ಸಂಡೇ ಆಗಿರೋದ್ರಿಂದ ಮೊಟ್ಟೆ ಕೋಳಿ ತೊಗೊಬಂದಿದ್ರು. ಅದಕ್ಕೆ ಮಸಾಲೆ ಹರಿದಿಟ್ಕೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಪುದೀನ, ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ ಲವಂಗ ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿದ್ದೀನಿ. ಕಾಳು ಗೊಜ್ಜು ಸ್ವಲ್ಪ, ಸಾಂಬಾರು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳಿ ಸಾಂಬಾರಿಗೂ ಕೂಡ ಇಟ್ಟಿದ್ದೀನಿ. ಯಾರಿಗೆಲ್ಲ ಬಾಯ್ಲರ್ ಕೋಳಿ ತಿಂದು ಬೇಜಾರಾಗಿರುತ್ತೆ ಅವರು ಒಂದು ಸತಿ ಮೊಟ್ಟೆ ಕೋಳಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಆ ಸಾಂಬಾರು ಅಷ್ಟೇ, ಮತ್ತು ಅದೇ ಅದರಲ್ಲೇ ಒಂದು ಸ್ವಲ್ಪ ತೆಗೆದು ಹೆಸ್ರು ಕಾಳು ಒಂದೆರಡು ಮೊಟ್ಟೆ ಹಾಕ್ಬಿಟ್ಟು ಕಾಳು ಗೊಜ್ಜು ಮಾಡ್ಕೊತೀನಿ, ಅದು ಸೂಪರಾಗಿರುತ್ತೆ. ನಾನಿಲ್ಲಿ ಸಾಂಬಾರ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅರ್ದಿಟ್ಕೊಂಡಿದ್ನೆಲ್ಲ ಮಸಾಲೆ ಎಲ್ಲ ಹಾಕಿ, ಮತ್ತು ಗರಂ ಮಸಾಲ, ಚಿಕನ್ ಮಸಾಲ. ನಾನು ಚಿಕನ್ ಮಸಾಲಾನ ತೇಜು ಚಿಕನ್ ಮಸಾಲ ಉಪಯೋಗಿಸ್ತೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಅದು. ಎಲ್ಲ ಹಾಕಿ ಖಾರದ ಪುಡಿ ಒಂದು ಸ್ವಲ್ಪ ಎಲ್ಲ ಹಾಕಿ ಚೆನ್ನಾಗಿ ತಿರುವಿಟ್ಕೊಂಡು ಹಸಿ ಸ್ಮೆಲ್ ಹೋದ್ಮೇಲೆ ಎಷ್ಟು ಬೇಕೋ ಅಷ್ಟು ನೀರನ್ನ ಕಮ್ಮಿನೇ ಇಡಿ. ಈಗ ನೀರು ಚಿಕನ್ ಬೇಯೋವಾಗ ನೀರು ಬಿಟ್ಕೊಳ್ಳುತ್ತೆ ಮೊಟ್ಟೆ ಕೋಳಿಯಲ್ಲಿ. ಕ್ಲೋಸ್ ಮಾಡಿ ಒಂದು ನಾಲ್ಕು ವಿಷಲ್ ಹೊಡೆಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬೆಂದಿರುತ್ತೆ ಫ್ರೆಂಡ್ಸ್. ಹಾಗೆ ಇಲ್ಲಿ ಹೆಸರು ಕಾಳು ಕಾಳುಗೊಜ್ಜನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಪೂರ್ತಿ ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡೆ, ಆದರೆ ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗಿತ್ತು, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ನಾನು ಫಸ್ಟ್ ಟೈಮ್ ಹೆಸ್ರು ಕಾಳು ಕಾಳುಗೊಜ್ಜಿಗೆ ಇದು ಮೊಟ್ಟೆ ಕೋಳಿನ ಹಾಕಿದ್ದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮುಂಚೆನೇ ಸಪ್ರೇಟ್ ಮೊಟ್ಟೆ ಕೋಳಿ ಒಗ್ಗರಣೆ ಹಾಕಿ ಒಂದು ನಾಲ್ಕರಿಂದ ಹಾಂ ನಾಲ್ಕರಿಂದ ಐದು ವಿಷಲ್ ಹೊಡ್ಸ್ಕೊಳ್ಳಿ. ಇಲ್ಲಾಂದರೆ ಹೆಸ್ರು ಕಾಳು ಜೊತೆ ಹಾಕ್ಬಿಟ್ರೆ ಹೆಸ್ರು ಕಾಳು ಬೇಗ ಬೆಂದೋಗುತ್ತೆ, ಮೊಟ್ಟೆ ಕೋಳಿ ಬೇಗ ಬೇಯಲ್ಲ. ಅದಕ್ಕೋಸ್ಕರ ಸಪ್ರೇಟು ಮೊಟ್ಟೆ ಕೋಳಿನೇ ಬೇಯಿಸ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಆಲೂಗೆಡ್ಡೆ ಹಾಕ್ಕೊಂಡು ನಾನು ಹಾಗೆ ಮುದ್ದೆಗೂ ಇಟ್ಕೊಬಿಟ್ಟಿದ್ದೀನಿ. ನಾನ್ ವೆಜ್ ಇದ್ದಾಗ ಕಂಪಲ್ಸರಿ ನಮ್ಮ ಮನೇಲಿ ಮುದ್ದೆ ಇರಲೇಬೇಕು, ಇಲ್ಲ ತ ತಿನ್ನೋದಕ್ಕೆ ಚೆನ್ನಾಗೇ ಇರೋದಿಲ್ಲ ಫ್ರೆಂಡ್ಸ್. ಮುದ್ದೆ ಇಲ್ಲ ಅಂದರೆ ಟೇಸ್ಟ್ ಮಾಡೋಕ್ಕೆ ಚೆನ್ನಾಗಿಲ್ಲ. ಮುದ್ದೆ ಅಥವಾ ಚಪಾತಿ ಎರಡರಲ್ಲೊಂದು ಇರಬೇಕು. ಹಾಗೆ ಅಡುಗೆ ಎಲ್ಲ ಮುಗಿಸ್ಕೊಂಡೆ. ಅಡುಗೆ ಎಲ್ಲ ಮುಗಿಸ್ಕೊಂಡು ಊಟನೂ ಆಯಿತು. ಮಕ್ಕಳಿಬ್ರು ಮಲ್ಕೊಂಡಿದ್ದಾರೆ, ಇಬ್ಬರು ಮಲ್ಕೊಂಡಿದ್ದಾರೆ ಇವತ್ತು.
ಅದಕ್ಕೆ ಇನ್ನೇನು ಅಡುಗೆ ಎಲ್ಲ ಆಯ್ತಲ್ಲ ಅಂತ ಹೇಳಿ ಒಂದೇ ಸತಿ ಕಿಚನ್ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ನಾನ್ ವೆಜ್ ಮಾಡಿದಾಗ ಜಿಡ್ಡು ಜಿಡ್ಡು ಎಲ್ಲ ಇರುತ್ತಲ್ಲ, ಅದರಿಂದ ಹಿಂಸೆ ಆಗುತ್ತೆ ಫ್ರೆಂಡ್ಸ್. ಅಡುಗೆ ಮನೆಗೆ ಬಂದರೆ ಮೆಸ್ಸಿ ಮೆಸ್ಸಿ ಆಗ್ಬಿಡುತ್ತಲ್ವ, ಅದಕ್ಕೋಸ್ಕರ ಹಿಂದೆನೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ಈ ಥರ ಫ್ರೀ ಇವಾಗೇ ಅಂತ ಅಲ್ಲ, ಫ್ರೀ ಆದಾಗೆಲ್ಲನ ನಾನು ಏನಾದರೂ ಅಡುಗೆ ಮನೇಲಿ ಕೆಲಸ ಇತ್ತು ಅಂತಂದರೆ ಈಗ ನಾನು ಹಿಂದೆನೇ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಯಾಕಂದರೆ ಒಂದೇ ಸತಿ ಕ್ಲೀನ್ ಮಾಡೋದಕ್ಕೆ ನನಗೆ ಆಗೋದು ಇಲ್ಲ, ಅಥವಾ ನಾವು ಒಂದೇ ಸತಿ ಕ್ಲೀನ್ ಮಾಡ್ತೀವಿ ಅಂದರೆ ಅದು ರಿಸ್ಕಿನ ಕೆಲಸ. ಮಕ್ಳು ಅಳ್ತಾ ಇರ್ತಾರೆ, ಮಕ್ಕಳಿರೋ ಮನೇಲಿ ಯಾವಾಗ ಯಾವಾಗ ಫ್ರೀ ಇರ್ತಾರೋ ಅವಾಗವಾಗ ಕೆಲಸ ಇದ್ದೇ ಇರುತ್ತೆ. ಮಕ್ಳು ಕೈ ಬಿಟ್ಟಾಗೆಲ್ಲ ಕೆಲಸ ಇದ್ದೇ ಇರುತ್ತೆ. ಸೊ ನನಗೂ ಹಾಗೇನೆ, ಮಕ್ಕಳು ನನ್ನ ಫ್ರೀ ಬಿಟ್ಟಾಗೆಲ್ಲ ನನ್ನ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಅದರಲ್ಲೂ ನಾನು ಯಾವ ಥರ ಕಿಚನ್ ಕ್ಲೀನ್ ಮೇಂಟೈನ್ ಮಾಡ್ಕೋತಾ ಇರ್ತೀನಿ ಅಂತ ಹೇಳಿದ್ರೆ, ನೈಟು ಅಡುಗೆ ಮಾಡಿದ್ದಾದಮೇಲೆ ಪಾತ್ರೆ ಎಲ್ಲ ತೊಳೆದಿಟ್ಬಿಡ್ತೀನಿ ಫ್ರೆಂಡ್ಸ್. ಏಕೆಂದರೆ ಮತ್ತೆ ಬೆಳಗ್ಗೆ ಎದ್ದಾಗ ಪಾತ್ರೆಗಳಿದ್ದರೆ ಅಯ್ಯೋ ಇನ್ನೂ ಪಾತ್ರೆ ತೊಳಿಬೇಕು, ಕೆಲಸ ಆಗಿಲ್ಲ, ಈ ಥರ ಒಂದು ಟೆನ್ಷನ್ ಇರುತ್ತೆ. ಅದೇ ನೈಟೇ ನಾವು ಪಾತ್ರೆ ತೊಳೆದಿಟ್ಬಿಟ್ಟು ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ರೆ ಬೆಳಗ್ಗೆ ಸ್ವಲ್ಪ ನಮಗೆ ಈಸಿ ಅನಿಸುತ್ತೆ, ಏನು ಫ್ರೆಶ್ ಆಗಿರುತ್ತೆ, ಮೈಂಡು ಫ್ರೆಶ್ ಆಗಿರುತ್ತೆ. ಆವಾಗ ಕ್ಲೀನಾಗಿದ್ದರೆ ಅಡುಗೆ ಮನೆ ಕ್ಲೀ ಮೇಯ್ನ್ ಅಡುಗೆ ಮನೆ ಕ್ಲೀನಾಗಿದ್ದರೆ ನಮಗೆ ಒಂಥರ ಬೇಜಾರಾಗಲ್ಲ, ಏನೇ ಒಂದು ಅಡುಗೆ ಮಾಡೋದಕ್ಕೂ ಕೆಲಸ ಮಾಡೋದಕ್ಕೂ ಬೇಜಾರಾಗೋದಿಲ್ಲ. ಮತ್ತು ಟೈಮು ನಮಗೆ ಉಳಿಯುತ್ತೆ ಫ್ರೆಂಡ್ಸ್. ನೈಟ್ ಕ್ಲೀನ್ ಮಾಡಿ ನಾವು ಮಲಗೋದ್ರಿಂದ ಬೆಳಗ್ಗೆ ನಮಗೆ ಟೈಮ್ ಅಕಸ್ಮಾತ್ ಒಂದು ಐದು ನಿಮಿಷ ಲೇಟಾಗಿದ್ರೂ ಡೈರೆಕ್ಟ್ ಬಂದು ಅಡುಗೆ ಮಾಡ್ಕೊಳ್ಳೋ ಥರ ಇರುತ್ತೆ. ಅದೇ ನಾವೆಲ್ಲ ಪಾತ್ರೆ ಎಲ್ಲ ತೊಳೆದಿರೇ ಬಿಟ್ಟಿದ್ದರೆ ಬೆಳಗ್ಗೆ ಒಂದು ಸ್ವಲ್ಪ ಲೇಟಾಗಿದ್ದರೆ ಅವು ಅಡ್ ಕ್ಲೀನು ಮಾಡಬೇಕು, ಜೊತೆಗೆ ಅಡುಗೆನೂ ಮಾಡಬೇಕು, ಅದು ಸ್ವಲ್ಪ ರಿಸ್ಕ್ ಆಗುತ್ತೆ. ಅದಕ್ಕೋಸ್ಕರ ಆದರೂ ನೈಟ್ ಕ್ಲೀನ್ ಮಾಡಿ ಇಟ್ಕೊಬಿಡ್ತೀನಿ. ಯಾವಾಗಲಾದರೂ ನೈಟ್ ಕ್ಲೀನ್ ಮಾಡಿ ಇಟ್ಕೊಂಡಿಲ್ಲ ಅಂತ ಅಂದರೆ ಬೆಳಗ್ಗೆನೂ ಬೆಳಗ್ಗೆ ಬೇಗ ಎದ್ದು ಕ್ಲೀನ್ ಮಾಡ್ಕೊಬಿಡ್ತೀನಿ. ಮತ್ತು ಈ ಕ್ಲೀನ್ ಮಾಡಿದ್ದಾದಮೇಲೆ ಏನಾದರೂ ಕಾಫಿ ಕಾಯಿಸ್ಕೊಳಕ್ಕೆ ಹೋಗ್ತೀರಾ, ಅಥವಾ ಹಾಲು ಕಾಯಿಸ್ಕೊಳಕ್ಕೆ ಹೋಗ್ತೀರಾ, ಅಥವಾ ಏನಾದರೂ ಗಂಜಿ ಈ ಥರ ಏನಾದರೂ ಚೆಲ್ತು ಅಂದರೆ ಇಮಿಡಿಯೇಟ್ಲಿ ಒದ್ದೆ ಬಟ್ಟೆಯಲ್ಲಿ ಸೀಟ್ಕೊಂಡು ಒಣಗಿರೋ ಬಟ್ಟೆಯಲ್ಲಿ ಒಂದು ಪೆನಲ್ ಅಥವಾ ಏನಾದರೂ ನೀವೇನು ಯೂಸ್ ಮಾಡ್ತೀರಾ ಅದನ್ನು ಸ್ಪ್ರೇ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಬಿಟ್ರು ಬೆಟರು. ಅದನ್ನಲ್ಲೇ ಬಿಟ್ಬಿಟ್ರೆ ಮತ್ತೆ ನಾವು ಸೋಪ್ ಹಾಕಿ ಚೆನ್ನಾಗಿ ಉಜ್ಜಿನೇ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಆದರೆ ನಾನು ಆ ಥರ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ಏನಾರು ಒಂಚೂರು ಕಾಫಿ ಚೆಲ್ಲಿದೆ ಅಂತ ಆ ಥರ ಏನಾರು ಅನ್ಎಕ್ಸ್ಪೆಕ್ಟೆಡ್ ಚೆಲ್ಲಿದೆ ಅಂತಂದರೆ ಇಮಿಡಿಯೇಟ್ಲಿ ಕ್ಲೀನ್ ಮಾಡ್ಕೊ ಕ್ಲೀನ್ ಮಾಡ್ಕೊಬಿಡ್ತೀನಿ. ಅದನ್ನು ಹಂಗೆ ಬಿಡೋದಕ್ಕೆ ಹೋಗೋದಿಲ್ಲ. ಆವಾಗ ನನಗೆ ಇನ್ನೂ ಈಸಿ ಆಗುತ್ತೆ. ಆ ಥರ ಮೇಂಟೈನ್ ಮಾಡ್ಕೋತೀನಿ ನಾನು ಕಿಚನ್ನ. ಅದರಿಂದ ನನಗೆ ರಿಸ್ಕ್ ಅನಿಸಲ್ಲ ಕೆಲವೊಂದು ಸತಿ. ಹಾಗೆ ಟೈಮ್ ಇತ್ತು ಅಂದರೆ ನಾನು ಈ ಪಾತ್ರೆ ತೊಳೆದಿದ್ದೆಲ್ಲ ಕ್ಲೀನಿಂಗ್ ಎಲ್ಲ ಆದಮೇಲೆ ಆ ಶೋಗೆ ಏನಿಟ್ಟಿರ್ತೀನಿ ಪ್ಲಾಸ್ಟಿಕ್ ಪಾಟ್ಗಳು ಅವೆಲ್ಲನೂ ಹಂಗೆ ಕ್ಲೀನ್ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್. ಅದೇ ಬರೀ ನೀರಲ್ಲೇ, ಇನ್ನೇನು ಅದಕ್ಕೆ ಸೋಪ್ ಅಥವಾ ಏನೋ ಆ್ಯಡ್ ಮಾಡ್ಕೋಗೋದಿಲ್ಲ. ಆ ಪ್ಲಾಸ್ಟಿಕ್ ಇದಕ್ಕೆ ಮಾತ್ರ ಈ ಹ್ಯಾಂಡ್ ವಾಶ್ ಇಟ್ಕೊಂಡಿದ್ದೀನಲ್ಲ, ಅದನ್ನೊಂದು ಸ್ವಲ್ಪ ಹಾಕಿ ಹಂಗೆ ಕೈಯಲ್ಲೇ ಬರೀ ಕೈಯಲ್ಲೇ ತೊಳ್ಕೊತೀನಿ.
ಮನಿ ಪ್ಲ್ಯಾಂಟು ಎರಡು ಡಬ್ಬದಲ್ಲಿ ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಅದು ನನ್ನ ಮಗಳದು, ದೊಡ್ಡ ಮಗಳದು ಈ ಬೋನಿಸನ್ ಬಾಟಲ್ ಬರುತ್ತಲ್ವ, ಈ ವುಡ್ವರ್ಡ್ಸೆಲ್ಲ ಯೂಸ್ ಮಾಡ್ತೀವಲ್ಲ ಅದೇ ಥರದ ಬಾಟ್ಲು, ಅದರಲ್ಲಿ ಇಟ್ಟಿರೋದು. ಸುಮಾರು ನೀವು ನಂಬಲ್ಲ, ಮೂರು ವರ್ಷ ಆಯಿತು, ಮೂರು ವರ್ಷದಿಂದ ಇಟ್ಟಿದ್ದೀನಿ. ಅದೇ ಗಿಡನೇ, ಬೇರೆ ಏನೂ ಚೇಂಜ್ ಮಾಡಿಲ್ಲ. ಚಿಕ್ಕದಾಗಿ ಇಟ್ಟಿದ್ದಿತ್ತು, ಇವಾಗ ಒಂದು ಒಂದು ಐದಾರು ಎಲೆ ಎಷ್ಟು ಉದ್ದ ದೊಡ್ಡದಾಗಿ ಬೆಳೆದಿದೆ, ಏನೂ ಕೆಟ್ಟಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮನಿ ಪ್ಲ್ಯಾಂಟ್ಸು, ಸುಮಾರು ಒಂದು ಎರಡು ಮೂರು ವರ್ಷದ್ದು. ನನಗೆ ಈ ಮನೆ ಡೆಕೋರೇಷನ್ ವಾಲ್ಪೇಪರ್ಸ್ಗಳು ಹಾಕಿ ಡೆಕೋರೇಷನ್ ಮಾಡೋದು ಅದೆಲ್ಲ ತುಂಬ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಮತ್ತು ಈ ಇಂಡೋರ್ ಪ್ಲ್ಯಾಂಟ್ಸ್ ಇಟ್ಬಿಟ್ಟು ಡೆಕೋರೇಷನ್ ಮಾಡೋದು ಅದೆಲ್ಲ ತುಂಬ ಇಷ್ಟ. ಹಾಗೆ ಮಧ್ಯಾಹ್ನಕ್ಕೆ ಮಗುಗೆ ಪೊಟ್ಯಾಟೊ ಪ್ಯೂರಿ ಮಾಡಿದ್ದೆ, ಅದನ್ನು ಮಾಡಿ ತಿನ್ನಿಸಿ ಆಟ ಆಡಿಸಿ, ಸ್ವಲ್ಪ ಹೊತ್ತು ಆಟ ಆಡಿಸಿ, ತಿನ್ಸಿದ ಮೇಲೆ ಸ್ವಲ್ಪ ಹೊತ್ತು ಆಟ ಆಡಿಸ್ಬೇಕು ಫ್ರೆಂಡ್ಸ್. ಮಕ್ಕಳಿಗೆ ಜೀರ್ಣ ಆಗುತ್ತೆ, ಚೆನ್ನಾಗಾಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ. ಜೊತೆಗೆ ಈ ಓಮ್ ಬಾಟ್ಲು, ಗ್ರೇಪ್ ಬಾಟ್ಲು ಆ ಥರ ಯೂಸ್ ಮಾಡಿ ಡೈಜೆಷನ್ನು ಚೆನ್ನಾಗಾಗುತ್ತೆ. ಒಂದೊಂದು ಫೈವ್ ಎಮ್ ಎಲ್ ಹಾಕಿದ್ರೆ ಸಾಕು, ಮೂರು ಟೈಮ್ ಹಾಕಿದ್ರೆ ಸಾಕು, ಚೆನ್ನಾಗಿ ಡೈಜೆಷನ್ ಆಗುತ್ತೆ ಮಕ್ಕಳಿಗೆ. ಏನೇ ಒಂದು ಹೊಟ್ಟೆ ನೋವಾಗಲಿ, ಹೊಟ್ಟೆ ಕಚ್ಚಿಡಿಯೋದಾಗಲಿ, ಮತ್ತು ಅಳ್ತಾ ಇರ್ತಾರಲ್ಲ ಸುಮ್ಮ ಸುಮ್ಮನೆ ಅಳಬೇಕಾದ್ರೆ ಅವ್ರಿಗೆ ಹೊಟ್ಟೆ ನೋವು ಬಂದಿರುತ್ತೆ ಅಂತ ಅರ್ಥ, ಅದೆಲ್ಲ ಆಗೋದಿಲ್ಲ. ನಾನು ಆ ಥರ ಮಿಸ್ ಮಾಡದೆ ಹಾಕ್ತೀನಿ, ಯಾಕಂದರೆ ಪೊಟ್ಯಾಟೊ ಅಥವಾ ಮತ್ತು ರೈಸ್ ಪ್ಯೂರಿ ಇದೆಲ್ಲ ತಿನ್ನಿಸ್ತೀನಲ್ವಾ, ಆದ್ದರಿಂದ ನಾನು ಮಿಸ್ ಮಾಡದೆ ಕಂಪಲ್ಸರಿ ಬೆಳಗ್ಗೆ ಸಾಯಂಕಾಲ ಹಾಕ್ತೀನಿ. ಮಧ್ಯಾಹ್ನ ಒಂದು ಸತಿ ಸ್ಕಿಪ್ ಮಾಡ್ತೀನಿ. ಬೆಳಗ್ಗೆ ಏನಾದರೂ ಹಾಕೋದು ಮರ್ತೋಗಿದ್ದೆ ಅಂದರೆ ಮಧ್ಯಾಹ್ನ ಹಾಕ್ತೀನಿ, ಆ ಥರ ಮಾಡ್ಕೋತೀನಿ. ಆವಾಗ ಮಕ್ಕಳು ಅಳೋದಿಲ್ಲ. ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡಿ ಬಿಸಿ ಬಿಸಿ ನೀರು ಇದು ರೆಡಿ ಮಾಡಿ ಒಂದೇ ಸತಿ ರೆಡಿ ಸ್ನಾನ ಮಾಡಿದ್ಮೇಲೆ ರೆಡಿ ಮಾಡಿಬಿಟ್ಟು ಮಲಗಿಸಿದ್ದೆ. ಮಲ್ಕೊಂಡು ಒನ್ ಅವರ್ ಎರಡು ಅವರ್ ನಿದ್ದೆ ಮಾಡಿ ಚೆನ್ನಾಗಿ ಎದ್ದೇಳಿತ್ತು. ನಮ್ಮ ಕ್ಯೂಟ್ ಬೇಬಿ ನೋಡಿ ಎರಡು ಜುಟ್ಟು ಹಾಕೊಂಡು ಹೆಂಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತು ನಾನ್ ವೆಜ್ ತಿಂದಿರೋದ್ರಿಂದ ಈವ್ನಿಂಗ್ ನಾನು ಮಜ್ಜಿಗೆ ಅನ್ನ ತಿಂದ್ಕೊಂಡು, ಹೀಟ್ ಬ್ಯಾಲೆನ್ಸ್ ಆಗಬೇಕಲ್ಲ, ಅದಕ್ಕೆ ಮಜ್ಜಿಗೆ ಅನ್ನ ತಿನ್ಕೋತಾ ಇದ್ದೀನಿ. ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ.